Back to my YouTube channel Ninna Jothe Nanna Kathe. ಮುಂದಿನ ಸಂಚಿಕೆಯ ಪ್ರೊಮೋ ವಿಡಿಯೋ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ವಿಡಿಯೋನಲ್ಲಿ ಸ್ಕಿಪ್ ಮತ್ತೆ ಸ್ಕ್ರೋಲ್ ಮಾಡದೆ ಮೊದಲಿಂದ ಕೊನೆಯವರೆಗೂ ವಾಚ್ ಮಾಡಿ. ಸೊ ಸಂಚಿಕೆಯಲ್ಲಿ ಅವ್ರಿಗೆ ಈ ಕಡೆ ಅವ್ರು ಕಳ್ಸಿರುವಂತಹ ಚೇಲಗಳು ಫೋನ್ ಮಾಡಿಬಿಟ್ಟು ಮೇಡಮ್ ನಿಮ್ಮ ಪ್ಲಾನ್ ಸಕ್ಸಸ್ ಹೇಳ್ತಿದ್ದಾಗೆ ಈ ಕಡೆ ಅಶ್ವಿನಿ ಅವರು ಫುಲ್ ಖುಷಿಗೆ ಒಳಗಾಗ್ತಾರೆ. ಇನ್ನು ಆ ರೌಡಿ ಹೇಳ್ತಾರೆ, ಹೇಳಿದ ಪಾರ್ಟಿನ ನಾವು ಎತ್ತಾಕೊಂಡ್ ಬಂದಾಯ್ತು, ಇನ್ನು ನೀವು ಪೇಮೆಂಟ್ ಮಾಡ್ಬಿಟ್ರೆ ನಾವು ಫುಲ್ ಖುಷಿ ಮ್ಯಾಮ್. ಅಶ್ವಿನಿ ಅವರು ನೀವು ಕೇಳಿದಕ್ಕಿಂತ ಜಾಸ್ತಿನೇ ಕೊಡ್ತೀನಿ ಅಂತ ಖುಷಿನಲ್ಲಿ ಹೇಳ್ತಾರೆ. ಇನ್ನು ಈ ಕಡೆ ಆ ರೌಡಿ ಆಯ್ತು ಮೇಡಮ್ ಅಂತ ಹೇಳ್ತಾರೆ. ಅಶ್ವಿನಿ ಅವರು ಲುಕ್ ಅವರನ್ನ ನೀವು ಸೇಫ್ ಆಗಿ ನೋಡ್ಕೋಬೇಕು ಅಂತ ಹೇಳ್ಬಿಟ್ಟು ಫೋನ್ ಕಾಲ್ ನ ಕಟ್ ಮಾಡ್ತಾರೆ. ಇನ್ನು ಈ ಕಡೆ ರೌಡಿಗಳು ಅವರು ಹುಡುಗರಿಗೆಲ್ಲ ಸಕ್ಸಸ್ ಕಂಡ್ರೋ ಫುಲ್ ಪಾರ್ಟಿ ಅಂತ ಹೇಳ್ತಾರೆ. ಈ ಕಡೆ ಆಶ್ರಮದಿಂದ ಹೊರಗಡೆ ಬಂದ್ಬಿಟ್ಟು ಎಲ್ಲಾ ಕಡೆನೂ ಒಬ್ಬೊಬ್ರು ಮನೆಯವರು ದಿಕ್ಕಾಪಾಲಾಗಿ ಹುಡುಕ್ತಾ ಇರ್ತಾರೆ. ಆದ್ರೆ ಯಾರ ಕಡೆಗೂ ಸಹ ಶಾರದಾ ಅವ್ರು ಕಾಣಿಸ್ಕೊಳೋದಿಲ್ಲ. ಶ್ರವಣ್ ಅವರು ಶಾರದಾ ಶಾರದಾ ಅಂತ ಕೂಗ್ತಾ ಇರ್ತಾರೆ. ಇನ್ನು ಮನೆಯವರೆಲ್ಲರೂ ಸಹ ಹುಡುಕಿ ಅಲ್ಲೇ ಬಂದು ನಿಂತ್ಕೋತಾರೆ. ಈ ಕಡೆ ಸತ್ಯ ಮತ್ತೆ ಭೂಮಿಯವರು ಬೋರ್ಡ್ ಬಂದ್ಬಿಟ್ಟು ಈ ಕಡೆ ನಿಂತಿರುವಂತಹ ಅಜಿತ್ ಅವ್ರಿಗೆ, ಸಾಹೇಬ್ರೆ ನಾನು ನಿಮ್ ಶಾರದತ್ತೆನ ನೋಡ್ದೆ ಅಂತ ಭೂಮಿ ಹೇಳಿದ ತಕ್ಷಣ ಅಜಿತ್ ಶಾಕ್ಗೆ ಒಳಗಾಗ್ತಾರೆ. ಇನ್ನು ಭೂಮಿ ಅವರು ಅಜಿತ್ ಕೈನ ಹಿಡ್ಕೊಂಡು ನಮ್ಮ ಶಾರದಮ್ಮ ಅವರು ನಾನು ಇಲ್ಲೇ ನೋಡ್ದೆ ನೋಡ್ದೆ ಅಂತ ಹೇಳ್ತಾ ಇರ್ತಾರೆ. ಅಜಿತ್ ಅವರು ಏ ಏನ್ ಹೇಳ್ತಾ ಇದೀಯ ನೀನು? ಅವರು ಹೌದು ಸಾಹೇಬ್ರೆ, ನಾನು ಶಾರದಮ್ಮ ಅವ್ರನ್ನ ನೋಡ್ದೆ, ಅವ್ರು ಯಾರು ಅಂತ ನಿಮಗ್ ಗೊತ್ತಾ? ಮನೆಯಲ್ಲಿ ವಿಶೇಷವಾಗಿ ಪೂಜೆ ಏನಾದ್ರು ಮಾಡಿದ್ರೆ ಭಿಕ್ಷುಕರನ್ನೆಲ್ಲ ಕರಿತೀವಲ್ಲ, ಅದ್ರಲ್ಲಿ ಒಬ್ರು ಮುಸ್ಕಾಕೊಂಡಿರ್ತಾರಲ್ಲ, ಅವ್ರಿಗೆಲ್ಲ ಸ್ವೀಟ್ ಎಲ್ಲ ಕೊಟ್ಟವಲ್ಲ, ಅವರೇ ಶಾರದಮ್ಮ ಅವರು. ಏ ಲಕ್ಷ್ಮಕ್ಕ ಅವ್ರ ಮನೆಯಲ್ಲಿ ಇವಾಗ ಕವಿತಕ್ಕ ಅಂತ ಹೇಳಿದಾರಲ್ಲ, ಅವರೇ ಅವರೇ ಶಾರದಮ್ಮ ಅವರು ಇದ್ದಾರೆ ಸಾಹೇಬ್ರೆ, ನಾನ್ ನೋಡ್ದೆ ಅಂತಿದ್ದಾಗೆ ಅಜಿತ್ ಅವರು ಫುಲ್ ಗಾಬರಿಯಲ್ಲಿ, ಅಲ್ಲ ಸತ್ಯಣ್ಣ ಭೂಮಿ ಈ ರೀತಿ ಹೇಳ್ತಾ ಇದ್ದಾಳೆ, ಅವರು ಅವಳು ಹೇಳ್ತಾ ಇರೋದು ನಿಜನೇ ಅಜಿತ? ಅವರು ಹೌದು ಸಾಹೇಬ್ರೆ, ಲಕ್ಷ್ಮಕ್ಕ ಹೇಗೋ ಕವಿತಮ್ಮ ಅಂದ್ರೆ ನಿಮ್ ಶಾರದತ್ತೆನ ಇಲ್ಲಿ ಕರ್ಕೊಂಡ್ ಬಂದಿದ್ರು, ಅದೇಗೋ ಗೊತ್ತಿಲ್ಲ ಅವ್ರು ಇಲ್ಲಿಂದ ಮಿಸ್ ಆಗ್ಬಿಟ್ರು, ಸಹ ಅವರನ್ನೇ ಹುಡುಕ್ತಾ ಇದ್ದಾರೆ ಮನೆಯವರು. ಅಜಿತ್ ಅವರು ಅಂದ್ರೆ ಇಷ್ಟು ದಿನ ನಮ್ ಶಾರದತ್ತೆ ನಮ್ ಸುತ್ತಮುತ್ತನೇ ಇದ್ರು ಸಹ ನಾವ್ ಅವ್ರನ್ನ ಕಂಡುಹಿಡಿಯೋದಿಕ್ ಆಗ್ಲಿಲ್ವಾ? ಸತ್ಯ ಅವರು ಈ ಕಡೆ ಅಜಿತ್ಗೆ ಅದೇ ನನ್ಗೂ ತಿಳಿತಾ ಇಲ್ಲ, ಎಲ್ರು ಸಹ ಆ ಕಡೆ ಹುಡುಕ್ತಾ ಇದ್ದಾರೆ ಅಜಿತ, ನಾವೊಂದ್ ಕೆಲ್ಸ ಮಾಡೋಣ, ಆ ಕಡೆ ಎಲ್ಲಾದ್ರೂ ನೋಡ್ತಾ ಇರು, ಈ ದೇವಸ್ಥಾನ ಇದೆಯಲ್ಲ ಅಲ್ಲಿ ಸಹ ಒಂದ್ಸರಿ ನೀನ್ ನೋಡ್ಬಿಡು ಆಯ್ತಾ? ಅಜಿತ್ ಅವರು ಸರಿ ಆಯ್ತು ನಾನ್ ನೋಡ್ತೀನಿ ಅಂತ ಹೇಳ್ತಾರೆ. ಸತ್ಯ ಅವರು ಸರಿ ಆಯ್ತು ನೀನ್ ಆ ಕಡೆ ಎಲ್ಲ ನೋಡ್ಕೊಂಬ, ನಾನು ಈ ಕಡೆ ನೋಡ್ತೀವಿ ಅಂತ ಹೇಳಿ ಭೂಮಿನ ಕರ್ಕೊಂಡು ಹುಡ್ಕೋ ಪ್ರಯತ್ನದಲ್ಲಿ ತೊಡಗ್ತಾರೆ. ಭೂಮಿ ಮತ್ತೆ ಸತ್ಯಣ್ಣ ಅವರು ಹುಡ್ಕೋದಿಕ್ಕೆ ಅಂತ ಬಂದಾಗ ಸಂಗೀತ ಮನೆಯವ್ರನ್ನೆಲ್ಲ ನೋಡ್ಬಿಟ್ಟು ಅತ್ತೆ ಶಾರದತ್ತೆ ಸಿಕ್ಕಿದ್ರ ಅಂತ ಕೇಳಿದಾಗ ಅವರು ತುಂಬಾ ಹತ್ಕೊಂಡು ಇಲ್ಲ ಭೂಮಿ, ಶಾರದಾ ಎಲ್ಲೂ ಕಾಣಿಸ್ಲಿಲ್ಲ, ಅಯ್ಯೋ ದೇವ್ರೇ ನಮ್ ಶಾರದಾಗ್ ಏನಾಯ್ತಪ್ಪ, ಅವಳು ಯಾಕೆ ಭಿಕ್ಷೆ ಬೇಡ್ಕೊಂಡು ಬದುಕ್ತಿದ್ದಾಳೆ ಅಂತ ಸಂಗೀತ ಅವರು ದುಃಖದಲ್ಲಿ ಹೇಳಿದಾಗ ಅಜ್ಜಿ ಅವರು ದುಃಖನೆಲ್ಲ ನೋಡೋದಿಕ್ಕೆ ಆ ದೇವ್ರು ನನ್ನನ್ನ ಬದುಕಿಸಿದನಾ ಸಂಕಟನ ತೋಡ್ಕೋತಾರೆ. ಇನ್ನು ಸತ್ಯ ಅವರು ಅಜ್ಜಿ ಆ ರೀತಿ ಎಲ್ಲ ಯಾಕೆ ಮಾತಾಡ್ತೀರಾ, ಯಾಕೆ ಅನ್ಕೋತೀರಾ ನೀವು, ಶಾರದಮ್ಮ ಅವರು ಬದುಕಿದ್ದಾರೆ ಅನ್ನೋ ಕುರುಹಗಳನ್ನೆಲ್ಲ ದೇವ್ರೇ ಕೊಟ್ಮೇಲೆ ನೀವ್ ಯಾಕೆ ಆ ರೀತಿ ಎಲ್ಲ ಯೋಚನೆ ಮಾಡ್ತೀರಿ? ಅಪೇಕ್ಷಾ ಅವರು ತುಂಬಾ ಸಿಟ್ಟಿಂದ, ಹೇ ಭೂಮಿ ನಮ್ಮತ್ತೆ ನಿನ್ ಕಣ್ಣು ಕಾಣಿಸಿದ್ಮೇಲೆ ಅವ್ರನ್ನ ಕೈ ಹಿಡ್ಕೊಂಡು ನೆಟ್ಟು ಕರ್ಕೊಂಡ್ ಬರ್ಬೇಕಲ್ವಾ? ಭೂಮಿ ಅವರು ಅಯ್ಯೋ ಅಪೇಕ್ಷಾ ಅವರೇ, ಶಾರದಮ್ಮ ಅವರು ತುಂಬಾ ಗಾಬರಿ ಆಗಿದ್ರು, ಲಕ್ಷ್ಮಕ್ಕ ಅವರು ಅವ್ರ ಕೈನ ಹಿಡ್ಕೊಂಡು ಕರ್ಕೊಂಡ್ ಬರ್ತಾ ಇದ್ರು, ಅವ್ರನ್ನ ನೋಡಿ ನನ್ ತಲೆಗ್ ಬಂದಿದ್ ಮೊದಲನೇ ವಿಷಯನೇನೆ ನಮ್ ಶ್ರವಣ್ ಸಾಹೇಬ್ರು ದೊಡ್ಡ ಸಾಹೇಬ್ರು ಮಾಡಿ ಶಾರದಮ್ಮ ಅವ್ರ ಮುಂದೆ ಅವ್ರ ಕಣ್ ಮುಂದೆ ಇವ್ರನ್ನ ಕರ್ಕೊಂಡ್ ಬರ್ಬೇಕು ಅಂತ ಹೇಳಿ ನಾನು ಈ ಕಡೆ ಬಂದ್ಬಿಟ್ಟೆ, ಹೇಳ್ದಾಗೆ ಅದು ಯೋಚನೆಗೆ ಬರ್ಲಿಲ್ಲ ಅಂತ ಹೇಳ್ತಾರೆ. ಇನ್ನು ಅಲ್ಲೇ ಇರುವಂತಹ ಅವರು ಅಂದ್ರೆ ಇಷ್ಟು ಸಾರಿ ಶಾರದಕ್ಕ ನಮ್ಮ ಮನೆಗೆ ಭಿಕ್ಷುಕಿಯಾಗಿ ಬಂದಿದ್ಲಾ? ಶ್ರವಣ್ ಅವರು ದೇವಯಾನಿ ಮಾತಿಗೆ ತುಂಬಾ ಭಾವುಕರಾಗಿ, ಅಂದ್ರೆ ಶಾರದಾ ನಮ್ ಸುತ್ತಮುತ್ತ ನಮ್ ಕಣ್ ಮುಂದೆನೆ ಇದ್ಲು, ಸಹ ಅವಳನ್ನ ಕಂಡುಹಿಡಿಯೋದಿಕ್ ಆಗ್ಲೇ ಇಲ್ವಲ್ಲ ನನ್ನ ಕೈಯಲ್ಲಿ ಅಂತ ಹೇಳ್ಬಿಟ್ಟು ತಲೆ ಮೇಲೆ ಕೈ ಹೊತ್ಕೋತಾರೆ. ಇನ್ನು ತುಂಬಾ ದುಃಖದಲ್ಲಿರುವಂತಹ ಶ್ರವಣ್ ಅವ್ರು ನೋಡಿದಂತಹ ರಾಮ್ ಅವರು ಅವ್ರ ಹಿಂದೆನೆ ಬಂದು, ಸಮಾಧಾನ ಮಾಡ್ಕೋ. ಶ್ರವಣ್ ಅವರು ಹೇಗ್ ಸಮಾಧಾನ ಮಾಡ್ಕೊಂಡ್ಲಿ ಬಾವಾ, ಮನಸ್ವಿನಿ ಶಾರದಾ ಇಬ್ರು ಸಿಗ್ತಾರೆ ಅನ್ನೋ ಒಂದು ಗ್ಯಾರಂಟಿನಲ್ಲಿ ನನ್ನ ಮನಸ್ಸನ್ನ ನಾನು ಕೈಯಲ್ಲಿ ಹಿಡ್ಕೊಂಡು ಕೂತಿದ್ದೆ. ಇವತ್ತು ಇವತ್ತು ನನ್ನ ಶಾರದಾ ಹಸ್ತಳಿದ್ದಾಳೆ ಅಂತ ಗೊತ್ತಾದ ಮೇಲೂ ಸಮಾಧಾನ ಮಾಡ್ಕೊಂಡ್ಲಿ ಬಾವ, ನಾನು ಶಾರದನೇ ಆಗಿದ್ದಾಳೆ ಅಂತಂದ್ಮೇಲೆ ಇನ್ನು ನನ್ನ ನನ್ನ ಮನಸ್ವಿನಿ ಅವರು, ಏ ಶ್ರವಣ ಯಾಕೋ ಈ ರೀತಿ ಎಲ್ಲ ಯೋಚನೆ ಮಾಡ್ತಾ ಇದೀಯಾ, ಸಮಾಧಾನ ಮಾಡ್ಕೋ, ನೋಡು ಸತ್ಯ ಹೇಳ್ದಾಗೆ ಶಾರದಾ ಬದುಕಿದ್ದಾಳೆ ಅಂತೆಲ್ಲ ನಮ್ಗ್ ಗೊತ್ತಾಯ್ತಲ್ವಾ, ನಾವೆಲ್ಲರೂ ಈಗ ಅದಕ್ಕೆ ಸಂತೋಷ ಪಡ್ಬೇಕು ಶ್ರವಣ. ಭೂಮಿಯವರು ಅಲ್ಲಿಗೆ ಬಂದ್ಬಿಟ್ಟು, ಅತ್ತೆ ಶಾರದಮ್ಮ ಮನೆಗೂ ಬಂದಿದ್ದಾರೆ, ದೇವಸ್ಥಾನಕ್ಕೂ ಬಂದಿದ್ದಾರೆ, ಮತ್ತೆ ಇಲ್ಲಿಗೂ ಕೂಡ ಬಂದಿದ್ದಾರೆ, ಆಮೇಲೆ ಅವ್ರು ಯಾಕೆ ನಿಮ್ಮನ್ನ ಯಾರನ್ನೂ ಮಾತಾಡ್ಸ್ಲಿಲ್ಲ? ಈ ಒಂದು ಮಾತಿಗೆ ಸತ್ಯವರು ಪ್ರಾಯಶಃ ಅವ್ರು ಯಾವ್ದೋ ಒಂದು ಆಘಾತಕ್ಕೆ ಒಳಗಾಗಿ ಇದನ್ನೆಲ್ಲ ಮರ್ತಿರ್ಬೋದು, ಯಾವ್ದೋ ಒಂದು ವಿಚಾರದಲ್ಲಿ ಅವರು ಸಂಪೂರ್ಣವಾಗಿ ಕುಗ್ಗ್ ಹೋಗಿರ್ಬೋದು ಸಹ ಇರ್ಬೋದಲ್ಲ. ಇನ್ನು ಇದನ್ನೆಲ್ಲ ಯೋಚನೆ ಮಾಡಿ ಮಾತುಗಳನ್ನೆಲ್ಲ ಕೇಳಿ ಗಮನಿಸ್ಕೊಂಡಂತಹ ಲಕ್ಷ್ಮಿ ಅವರು, ಹೌದು ಸಾಹೇಬ್ರೆ, ಇಷ್ಟು ದಿನ ಅವ್ರು ನಮ್ಮ ಮನೆಯಲ್ಲಿದ್ರು ಕೂಡ ಒಂದು ಮಾತನ್ನು ಸಹ ಅವರು ಆಡ್ಲಿಲ್ಲ. ಏನೇ ಸಾಹೇಬ್ರೆ, ಭೂಮಿಗೆ ಶುಭಾಶಯ ತಿಳಿಸ್ಬೇಕು ಅಂತ ಹೇಳಿ ಎರಡು ಮಾತುಗಳನ್ನ ಆಡಿದ್ರು ಅಷ್ಟೇ. ಇನ್ನು ಲಕ್ಷ್ಮಿ ಅವ್ರ ಮಾತನ್ನ ಕೇಳಿಸ್ಕೊಂಡು ತುಂಬಾ ಆಘಾತ ಮತ್ತೆ ಗಾಬರಿಗೆ ಒಳಗಾದಂತಹ ದೇವಯಾನಿಯವರು ನನ್ ಬಣ್ಣ ಎಲ್ಲಿ ಬಯಲಾಗುತ್ತೋ ಅಂತ ಹೇಳ್ಬಿಟ್ಟು ಈ ಕಡೆ ಲಕ್ಷ್ಮಿ ಅವ್ರನ್ನ ಎದುರಿಸುವಂತಹ ಪ್ರಯತ್ನದಲ್ಲಿ ಏನ್ ಹೇಳಿದ್ಲು ಕವಿತಕ್ಕ, ಏನ್ ಹೇಳಿದ್ಲು ಕವಿತಾ, ಏನ್ ಹೇಳಿದ್ಲು ಶಾರದಾ ಅಂತ ಹೇಳ್ಬಿಟ್ಟು ಇದ್ ಮಾಡ್ತಾರೆ ಅರ್ಜೆಂಟ್ ಅರ್ಜೆಂಟ್ ಗಾಬರಿಯಲ್ಲಿ. ಇನ್ನು ಲಕ್ಷ್ಮಿ ಅವರು ದೇವಯಾನಿ ಈ ಒಂದು ಅವಸರ ಮತ್ತೆ ಇದಕ್ಕೆ ಗಾಬರಿಗೆ ಒಳಗಾಗ್ಬಿಟ್ಟು ಅದು ಅದು ಅಂತಿರ್ತಾರೆ. ಅಷ್ಟರಲ್ಲಿ ಭೂಮಿಯವರು ಕರೆಕ್ಟಾಗಿ ಆಯುಷ್ಮಾನ್ ಭವ ಅಂತ ಹೇಳ್ತಾರೆ. ಲಕ್ಷ್ಮಿ ಅವರು ಹೌದು ಅದನ್ನೇ ಹೇಳಿದ್ದು, ಅಷ್ಟೇನಾ, ಇನ್ನು ಬೇರೆ ಬೇರೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಅವ್ರ ಬಾಯ್ನ ಬಿಡಿಸೋದಕ್ಕೆ ಈ ಕಡೆ ದೇವಯಾನಿ ಪ್ರಯತ್ನ ಪಡ್ತಾ ಇರ್ತಾರೆ ತುಂಬಾ ಸಿಟ್ಟಲ್ಲಿ. ಸತ್ಯ ಅವರು ಅಷ್ಟೇ ಅಷ್ಟೇ ಹೇಳಿರೋದು, ಇಲ್ಲೇ ಭೂಮಿನೇ ಹೇಳದ್ಲಲ್ವಾ, ಯಾಕೆ ಈ ವಿಚಾರದಲ್ಲಿ ಇಷ್ಟೊಂದು ಎಕ್ಸಾಕ್ಟ್ ಆಗ್ತಿದ್ದೀರಿ ಅಂತ ಹೇಳ್ಬಿಟ್ಟು ದೇವಯಾನಿಯ ಒಂದು ಕುತಂತ್ರದ ಮುಖವನ್ನು ಈ ಕಡೆ ಬಿಚ್ಚಿಡುವಂತಹ ಪ್ರಯತ್ನಕ್ಕೆ ಕೈ ಹಾಕ್ತಾರೆ ಅನ್ನೋ ಸತ್ಯ ಗೊತ್ತಿಲ್ಲ. ಆದ್ರೆ ಸತ್ಯ ಅವ್ರ ಮಾತಿಂದ ಮನೆಯವ್ರಿಗೆ ಎಲ್ರಿಗೂ ಸಹ ಒಂದ್ ರೀತಿ ಗಾಬರಿ ಮತ್ತೆ ಅಚ್ಚರಿ ಆಗುತ್ತೆ. ಶಾಕಲ್ಲಿ ದೇವಯಾನಿ ಅವರು ನನ್ನ ಬಣ್ಣ ಎಲ್ಲಿ ಬಯಲಾಗುತ್ತೋ ಅಂತ ಹೇಳ್ಬಿಟ್ಟು ಬಾಯನ್ನ ಮುಚ್ಕೊಂಡು ನಿಂತ್ಕೊಳ್ಳೋ ಪ್ರಯತ್ನದಲ್ಲಿ ತೊಡಗ್ತಾರೆ. ಭೂಮಿಯವರು ಆಯುಷ್ಮಾನ್ ಭವ ಅಂತ ಹೇಳಿ ನನಗೆ ಆಶೀರ್ವಾದನ ಮಾಡಿದ್ರು. ಲಕ್ಷ್ಮಿ ಅವರು ಅವ್ರು ನೀರ್ ಕುಡಿಬೇಕು ಅಂತ ಅನ್ಸಿದ್ರು ಅವ್ರು ಒಂದಿನಕ್ಕೂ ಕೂಡ ಬಾಯಿ ಬಿಟ್ಟು ನೀರು ಅಂತ ಕೇಳಲಿಲ್ಲ, ಕೈ ಸನ್ನೆನೆ ಮಾಡಿ ಅವರು ತೋರಿಸ್ತಾ ಇದ್ರು. ಈ ಎಲ್ಲಾ ಮಾತುಗಳನ್ನು ಕೇಳಿಸ್ಕೊಂಡು ತುಂಬಾ ಸಿಟ್ಟಿಗೆ ಒಳಗಾದಂತಹ ಶ್ರವಣ್ ಅವರು ಕೋಪದಲ್ಲಿ ನಾನ್ ಹುಡುಕ್ತೀನಿ, ನನ್ನ ಶಾರದಾ ಎಲ್ಲೇ ಇದ್ರು ಸಹ ನಾನ್ ಹುಡುಕ್ತೀನಿ ಬಿಟ್ಟು ಹೊರಡೋದಿಕ್ ಪ್ರಯತ್ನ ಪಡ್ತಾರೆ. ಅಲ್ಲೇ ಇರುವಂತಹ ಸಂಗೀತ ಅವರು ತನ್ನ ತಮ್ಮ ಶ್ರವಣ್ ಅವ್ರ ಕೈನ ಹಿಡ್ಕೊಂಡು, ಶ್ರವಣ ನಿನ್ ಪರಿಸ್ಥಿತಿ ನನ್ಗೆ ಅರ್ಥ ಆಗುತ್ತೆ ಕಣೋ, ಈಗಿನ ಪರಿಸ್ಥಿತಿನಲ್ಲಿ ನೀನ್ ಒಬ್ನೇ ಹೋಗೋದ್ ಬೇಡವೋ. ಎಲ್ಲಾ ನೋಡ್ತಿರೋಂತಹ ಅಜ್ಜಿ ಅವರು ತುಂಬಾ ಬೇಜಾರಲ್ಲಿ, ದೇವ್ರೇ ಯಾಕಪ್ಪ ಈ ರೀತಿ ಎಲ್ಲ ಮಾಡ್ತೀಯಾ, ಅದಾ ನೀನ್ ಎಲ್ಲೇ ಇದ್ರು ಒಂದ್ಸರಿ ನನ್ ಕಣ್ ಮುಂದೆ ಬಾ ಅಮ್ಮ ಅಂತ ಹೇಳಿ ತುಂಬಾ ದುಃಖದಲ್ಲಿ ಬಾಯಿ ಮುಚ್ಕೊಂಡು ಈ ಕಡೆ ಅಜ್ಜಿ ಅವರು ಕಣ್ಣೀರ್ ಹಾಕ್ತಿರ್ತಾರೆ. ಈ ಒಂದು ಪರಿಸ್ಥಿತಿ ನೋಡಿದಂತಹ ಅಪೇಕ್ಷೆ ಅವರು, ಅಜ್ಜಿ ನೀನ್ ಈ ರೀತಿ ಗಾಬರಿಯಾಗಿ ಕಣ್ಣೀರ್ನ ಹಾಕ್ಬೇಡ ಅಜ್ಜಿ ಅಂತ ಸಮಾಧಾನ ಮಾಡೋ ಪ್ರಯತ್ನನ ಮಾಡ್ತಾರೆ. ಅಪೇಕ್ಷೆ ಅವರು ಅಜ್ಜಿನ ಇಟ್ಕೊಂಡು ಸಮಾಧಾನ ಮಾಡ್ಕೋ ಅಜ್ಜಿ, ಯಾಕೆ ಇಷ್ಟೊಂದು ಎಕ್ಸಾಕ್ಟ್ ಆಗ್ತಾ ಇದೀಯಾ ನೋಡಿ ಅಜ್ಜಿ, ಅವಳೇ ನಮ್ಮ ಅತ್ತೆನ ನೋಡಿದಾಳಾ, ನೋಡ್ಬಿಟ್ಟು ನಮ್ಮ ಅತ್ತೆ ಅತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಎಲ್ಲರೂ ಮನ್ಸನ್ನು ಸಹ ಹಾಳ್ ಮಾಡ್ತಾ ಇದ್ದಾಳೆ. ಭೂಮಿಗೋಸ್ಕರ ನೀವ್ ಯಾಕಜ್ಜಿ ಇಷ್ಟೊಂದು ಎಮೋಷನಲ್ ಆಗ್ತೀರಾ? ಅತ್ತೆ ಅವರು ಇದನ್ನೆಲ್ಲ ನೋಡ್ಬಿಟ್ಟು ಶ್ರವಣ್ ಅವರೇ, ಇಲ್ಲೇ ಸುತ್ತಮುತ್ತ ಶಾರದಮ್ಮ ಅವರು ಇರ್ತಾರೆ, ನಾವು ತಕ್ಷಣಕ್ಕೆ ಹುಡುಕ್ಬೇಕು ಅಷ್ಟೇ. ಕಾಲದಲ್ಲಿ ಯಾವ ಭಿಕ್ಷುಕರನ್ನು ಬಿಡೋದಿಲ್ಲ ಈ ರಾಕ್ಷಸರು ಮನುಷ್ಯರನ್ನೋರು. ಈಗ ಕರ್ಕೊಂಡು ಹೋಗ್ಬಿಟ್ಟು ಒಂದೊಂದು ಅಂಗಾಂಗನೂ ಮಾರಾಟಕ್ಕೆ ಇಡ್ತಾರೆ. ಕಾಲ ಇದು. ಶ್ರವಣ್ ಅವರು ಸತ್ಯ ಪ್ಲೀಸ್ ಸತ್ಯ, ಭಿಕ್ಷುಕರು ಅಂತ ಎಲ್ಲ ಹೇಳಿ ಕರಿಬೇಡ, ಮಾತನ್ನ ಕೇಳೋದಕ್ಕೆ ನನ್ಗೆ ತುಂಬಾ ಹಿಂಸೆ ಆಗುತ್ತೆ. ಶ್ರವಣ್ ಮಾತ್ಗೆ ಈ ಕಡೆ ಸತ್ಯ ಅವರು ಕ್ಷಮಿಸಿ, ಮಾತಿನ ಬರದಲ್ಲಿ ನಾನು ಆ ರೀತಿ ಹೇಳ್ದೆ, ಅದರಿಂದ ಯಾವ ಕೆಟ್ಟ ಉದ್ದೇಶನೂ ಇಲ್ಲ. ಅಲ್ಲೇರಂತಹ ರಾಮ ಅವರು ಶ್ರವಣ, ನಾವ್ ಯಾಕೆ ಒಂದ್ಸರಿ ಈ ನಿರಾಶ್ರಿತ ಕೇಂದ್ರದಲ್ಲಿ ಒಂದ್ಸರಿ ಸರ್ಚ್ ಮಾಡಬಾರ್ದು? ಇನ್ನು ಸತ್ಯ ಅವರು ಹೌದು ರಾಮಣ್ಣ, ಇನ್ನು ಪ್ರೆಸೆಂಟ್ ಫೋಟೋ ಏನಾದ್ರೂ ಇದ್ರೆ ಅದು ನನಗೆ ತುಂಬಾ ಸಹಾಯ ಆಗ್ತಾ ಇತ್ತು. ಭೂಮಿ ಅವರು ಹೌದು ಅದು ಸರಿ ನೆನೆ ಅಂತ ಹೇಳಿ ನಿಂತಿರೋ ಜಾಗನ ಬಿಟ್ಟು ಲಕ್ಷ್ಮಕ್ಕ ಅವ್ರ ಹತ್ರ ಬಂದ್ಬಿಟ್ಟು ಶಾರ ಲಕ್ಷ್ಮಕ್ಕ ನಿಮ್ಮ ಹತ್ರ ಏನಾದ್ರು ಶಾರದಕ್ಕ ಫೋಟೋ ಇದೆಯಾ? ಅವರು ಇಲ್ಲ ಭೂಮಿ ಅಂತ ಹೇಳ್ತಾರೆ. ಇನ್ನು ಭೂಮಿ ಅವರು ಹಾ ಅಲ್ಲ ಅಕ್ಕ, ಇಷ್ಟೇ ನೀವು ಅವ್ರ ಜೊತೆನಲ್ಲಿ ಇದ್ರಲ್ಲ, ಹೇಗಿರ್ತಾ ಇದ್ರು? ನಲ್ಲಿ ಖುಷಿ ಖುಷಿಯಾಗಿರ್ತಾ ಇದ್ರ, ಊಟ ಮಾಡ್ತಾ ಇದ್ರ, ಹೋಗ್ತಾ ಇದ್ರ, ಅಥವಾ ಏನಾದ್ರು ನೋಡಿ ಅವರು ಎದುರ್ಕೋತಾ ಇದ್ರ? ಲಕ್ಷ್ಮಿ ಅವರು ಭೂಮಿ ಎಲ್ಲಾ ಪ್ರಶ್ನೆನೂ ಮನ್ಸಲ್ಲಿ ಇಟ್ಕೊಂಡು ಗಮನಿಸ್ಕೊಂಡು ಏನೋ ಒಂಥರ ವಿಚಿತ್ರವಾಗಿ ಆಡ್ತಾ ಇದ್ರು. ರಾತ್ರಿ ಹೊತ್ತು ಸರಿಯಾಗಿ ನಿದ್ದೆನೇ ಮಾಡ್ತಾ ಇರ್ಲಿಲ್ಲ. ಇದ್ದಾಗೆ ಕೆಟ್ಟ ಕನ್ಸ್ ಬಿದ್ದವ್ರ ತರ ರಾತ್ರೋರಾತ್ರಿ ಎದ್ದೋಗ್ಬಿಡ್ತಾ ಇದ್ರು. ಮಧ್ಯರಾತ್ರಿನೇ ದೇವಸ್ಥಾನಕ್ಕೆ ಹೋಗೋರು, ಮತ್ತೆ ಬೆಳಗಾದ್ರೆ ವಾಪಸ್ ಬರೋರು. ನಿಮ್ ಗಂಡ ಯಾರು ಅಂತ ಕೇಳಿದ್ರೆ ಮಕ್ಳಿದಾರ, ನಿಮ್ ಮುಖದ ಮೇಲೆ ಗಾಯದ ಕಲೆ ಹೇಗಾಯ್ತು ಅಂತ ಕೇಳಿದ್ರೆ ಕೇಳಿದ್ರು ಸಹ ಯಾವ್ದಕ್ಕೂ ಸರಿಯಾಗಿ ಉತ್ತರ ಕೊಡ್ತಾ ಇರ್ಲಿಲ್ಲ ಅವರು. ಸತ್ಯ ಅವರು ಲಕ್ಷ್ಮಿ ಅವರೇ, ನಿಮ್ಗೆ ಇಷ್ಟೆಲ್ಲ ವಿಚಾರಗಳು ತಿಳಿದ್ರು ಯಾಕೆ ನಮ್ ಗಮನಕ್ಕೆ ತರ್ಲಿಲ್ಲ? ಅಲ್ಲೇ ಇರ್ತಿರಲ್ವಾ, ಸ್ಟೇಷನ್ ಹತ್ರ ಬಂದು ಈ ರೀತಿ ಅಪರಿಚಿತರಿಂದ ಒಂದ್ ಕಂಪ್ಲೇಂಟ್ ಕೂಡ ನೀವು ಯಾಕೆ ಕೊಡ್ಲಿಲ್ಲ? ನಿಮ್ ಬೇಜವಾಬ್ದಾರಿತನ ಅಂತ ಹೇಳಿ ಸತ್ಯ ಅವರು ಸಿಟ್ ಮಾಡ್ಕೊಂಡು ಲಕ್ಷ್ಮಕ್ಕ ಅವ್ರಿಗೆ ಹೇಳ್ತಾರೆ. ಇನ್ನು ಭೂಮಿ ಅವರು, ಪಾಪ ನೀವು ಲಕ್ಷ್ಮಕ್ಕ ಅವ್ರ ಮೇಲೆ ಕೋಪ ಮಾಡ್ಕೊಂಬೇಡಿ, ಪಾಪ ಅವರು ಎಲ್ಲ ಹೇಗ್ ಗೊತ್ತಾಗ್ಬೇಕು ಹೇಳಿ ನಮ್ಮನೆ ವಿಷಯ. ಸತ್ಯ ಅವರು ನಾನು ಕೋಪ ಮಾಡ್ಕೋತಾ ಇಲ್ಲ ಭೂಮಿ, ಇಷ್ಟೆಲ್ಲ ಆದ್ರೂ ಯಾಕೆ ಅದನ್ನ ಗಮನಕ್ಕೆ ತರ್ಲಿಲ್ಲ ನಮ್ ಗಮನಕ್ಕೆ ಅಂತ ನಾನು ಕೇಳ್ತಾ ಇದ್ದೀನಿ ಅಷ್ಟೇ. ಲಕ್ಷ್ಮಕ್ಕ ಅವ್ರನ್ನ ಶ್ರವಣ್ ಅವರು ಸಡನ್ ಆಗಿ ಲಕ್ಷ್ಮಿ ಅವ್ರ ಹತ್ರ ಒಂದ್ ಗಂಟಿತ್ತು ಅಂತ ಹೇಳ್ದೆಲ್ಲ, ಇನ್ನು ಆ ಗಂಟಲ್ಲಿ ಏನಿತ್ತು ಅಂತ ನೀನು ಯಾವತ್ತಾದ್ರೂ ನೋಡಿದ್ಯಾ? ಲಕ್ಷ್ಮಿ ಅವರು ಒಂದ್ ಮೂರ್ ಜೊತೆ ಬಟ್ಟೆ ಇತ್ತು ಅಷ್ಟೇ, ಅಷ್ಟ್ ಬಿಟ್ರೆ ಏನು ಇರ್ಲಿಲ್ಲ. ಲಕ್ಷ್ಮಕ್ಕ ಅವ್ರಿಗೆ ಶ್ರವಣ್ ಅವರು ಆ ಗಂಟ್ ನಿಮ್ಮ ಮನೆಯಲ್ಲೇ ಇದೆ ಅಲ್ವಾ ಅಂತ ಕೇಳ್ತಿದ್ದಾಗೆ ಲಕ್ಷ್ಮಿ ಅವರು ಇಲ್ಲ ಸಾಹೇಬ್ರೆ, ಮೊನ್ನೆ ಒಂದ್ಸರಿ ಹೀಗೆ ಮನೆ ಬಿಟ್ಟು ಹೋಗ್ಬಿಟ್ಟಿದ್ರು, ವಾಪಸ್ ಅವರು ಮನೆಗ್ ಬಂದಾಗ ಆ ಗಂಟ್ನ ಅವರು ತರ್ಲೇ ಇಲ್ಲ, ಅದಕ್ಕೆ ನಿನ್ನೆ ನಂದೇ ಒಂದೆರಡು ಜೊತೆ ಸೀರೆ ಕೊಟ್ಟಿದ್ದೆ ಅವರು ಉಟ್ಕೊಳೋದಿಕ್ಕೆ. ಸತ್ಯ ಅವರು ಇಷ್ಟು ಸಾಕು ಶ್ರವಣಣ್ಣ, ಲಕ್ಷ್ಮಿ ನೀನ್ ಬೇಗ ಮನೆಗೆ ಹೋಗಿ ಮನೆಯಲ್ಲಿ ಅವ್ರ ವಸ್ತುಗಳು ಏನೇನಿದೆಯೋ ಅದನ್ನೆಲ್ಲ ಸ್ಟೇಷನ್ಗೆ ತಗೊಂಬಾ, ಬೆಳವಣಿಗೆ ಏನಾಗುತ್ತೆ ಅಂತ ನೋಡೋಣ ಹೇಳ್ತಿದ್ದಾಗೆ ಲಕ್ಷ್ಮಿ ಅವರು ಸರಿ ಸತ್ಯಣ್ಣ ಅಂತ ಹೇಳ್ತಾರೆ. ಇನ್ನು ಅಲ್ಲೇ ಇರುವಂತಹ ದೇವಯಾನಿ ಅವರು ಗಾಬರಿಯಲ್ಲಿ ಮನ್ಸಲ್ಲೇ ಇರೋರ್ನ ಸಾಯಿಸೋದು ಕ್ರೂರತನ, ಸತ್ತೋಗಿರೋರ್ನ ಹುಡ್ಕೋದು ಮೂರ್ಖತನ ಅಂತ ಹೇಳ್ತಾರೆ. ಇನ್ನು ಈ ಕಡೆ ಅಜಿತ್ ಅವರು ಅಲ್ಲಿ ಹುಡುಕ್ತಾ ಇರ್ತಾರೆ. ಅಲ್ಲಿಗೆ ಬಂದಂತಹ ಭೂಮಿಯವರು ಅಜಿತ್ ಸಾಹೇಬ್ರನ್ನ ಯಾಕೆ ಸಾಹೇಬ್ರೆ ಒಂಥರ ಇದ್ದೀರಾ ಅಂತ ಕೇಳ್ತಾರೆ. ಹುಷಾರಾಗಿದ್ದೀರಾ ತಾನೆ? ಅವರು ಒಂದ್ ವಿಚಾರ ತುಂಬಾ ಕೊಲೆ ತಲೆನಲ್ಲಿ ಕೊರಿತಾ ಇದೆ ಭೂಮಿ. ಭೂಮಿ ಅವರು ಅಜಿತ್ ಮಾತ್ಗೆ ನಿಮ್ ಶಾರದತೆ ಬಗ್ಗೆ ತಾನೆ, ನಾವೆಲ್ಲರೂ ಹುಡುಕ್ತಾ ಇದೀವಲ್ಲ ಸಾಹೇಬ್ರೆ, ಖಂಡಿತವಾಗ್ಲೂ ಅವರು ಸಿಗ್ತಾರೆ. ಅಜಿತ್ ಅವರು ಈಗಿನ ನನ್ ಟೆನ್ಷನ್ ಅದಲ್ಲ, ನಾವು ಎ ಐ ಫೋಟೋ ಮಾಡ್ಸೋದಿಕ್ಕೆ ಅಂತ ಹೇಳ್ಬಿಟ್ಟು ಫೋಟೋಗಳನ್ನ ಕಳ್ಸಿದ್ವಲ್ಲ, ಆ ಫೋಟೋಗ್ರಾಫರ್ ಒಂದ್ ಫೋಟೋನ ಕಳ್ಸಿದ್ದಾರೆ. ಈ ಒಂದು ವಿಷಯನ ಕೇಳಿ ಖುಷಿಯಾದಂತಹ ಭೂಮಿಯವರು ಸಾಹೇಬ್ರೆ ಪ್ಲೀಸ್ ನನಗೆ ಮನಸ್ವಿನಿ ಫೋಟೋನ ತೋರಿಸ್ತೀರಾ ಹೇಳ್ದಿದ್ದಾಗೆ ಅಜಿತ್ ಅವರು ಫೋನ್ ಅಲ್ಲಿರುವಂತಹ ಫೋಟೋನ ಈ ಕಡೆ ಭೂಮಿಗೆ ಕೊಡ್ತಾರೆ. ಇನ್ನು ಭೂಮಿ ಅವರು ಆ ಫೋಟೋದಲ್ಲಿ ಅಶ್ವಿನಿ ಫೋಟೋನ ನೋಡ್ಬಿಟ್ಟು ಫುಲ್ ಶಾಕ್ಗೆ ಒಳಗಾಗ್ತಾರೆ. ಭೂಮಿ ಅವರು ಅಜಿತ್ ಮುಖನ ನೋಡ್ತಾರೆ, ಅಜಿತ್ ಅವರು ಭೂಮಿ ಮುಖನ ನೋಡ್ತಾರೆ. ಆದ್ರೆ ಎಲ್ ಎರಡೂ ವಿಷಯ ಒಂದೇ ಆಗಿರುತ್ತೆ. ಈ ಕಡೆ ಎ ಐ ಫೋಟೋ ಕ್ರಿಯೇಟ್ ಮಾಡೋದಕ್ಕೆ ಅಂತ ಕಳಿಸಿರೋ ಒಂದು ಫೋಟೋ ಅಶ್ವಿನಿದಾಗಿರುತ್ತೆ. ಇನ್ನು ಫೋಟೋಗ್ರಾಫರ್ ಹತ್ರ ಹೋದಂತಹ ಅಶ್ವಿನಿ ಅವರು ತನ್ನ ಕೈ ಚಳಕನ ತೋರಿಸಿ ಭೂಮಿ ಫೋಟೋನ ಬದಲಾಯಿಸಿ ತನ್ನ ಫೋಟೋನ ಸೇರಿಸಿರ್ತಾರೆ. ಇದು ಈ ಅಜಿತ್ಗೆ ಗೊತ್ತಿರೋದಿಲ್ಲ. ಇನ್ನು ಈ ಫೋಟೋನ ನೋಡಿ ಇಬ್ರು ಗಾಬರಿಗೆ ಒಳಗಾಗ್ತಾರೆ. ಮುಂದಿನ ಸಂಚಿಕೆ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. Thank you for watching my YouTube channel.